ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೂ. ಎಲ್ಲರೂ ಹೇಗಿದ್ದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರೀ ಶುಕ್ರವಾರದಿಂದ ವ್ಲಾಗ್ ಐತಿ, ಪ್ಲೀಸ್ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋನ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಶುಕ್ರವಾರ ಐತಿ ಇವತ್ತು. ನಾನು ಅಡುಗೆ ಅದೆಲ್ಲ ಮಾಡಿ ಮುಗಿಸಿ ಒಂದು ಸ್ವಲ್ಪ ಅಭಿ ಅದು ಮಲ್ಕೊಂಡಾರೆ, ಇನ್ನು ಅವ್ರಿಗೆ ಎಬ್ಬಿಸ್ಕೊಂಡು ದೇವ್ರಿಗೆ ಹೋಗ್ಬೇಕಂತ ಅನ್ಕೊಂಡಿನಿ. ಶುಕ್ರವಾರದಿಂದ ಭಾಳ ದಿನ ಆಯಿತು ಹೋಗಿಲ್ಲ ದೇವ್ರಿಗೆ, ಲಕ್ಷ್ಮಿಗೆ ಹೋಗ್ಬೇಕಂತ ಅನ್ಕೊಂಡಿನಿ. ಅದ್ರಾಗ ಈಗ ಯುದ್ಧ ಬೇರೆ ಸ್ಟಾರ್ಟ್ ಆಗೈತಲ್ಲ, ನಮ್ಮ ಸೈನಿಕರ ಸಲುವಾಗಿ ಒಂದಷ್ಟು ಪ್ರಾರ್ಥನೆಗಳು ಮಾಡ್ಕೊಂಡು ಬರೋಣ. ಎಲ್ರಿಗೂ, ನಮ್ಮ ಸೈನಿಕರಿಗೆ, ನಮ್ಮ ದೇಶಕ್ಕೆ ಎಲ್ರಿಗೂ ಒಳ್ಳೇದಾಗಲಿ, ಯಾವುದೇ ಯಾವುದೇ ರೀತಿ ಹಾನಿ ಆಪತ್ತು ಆಗ್ಲಾರ್ದಂಗೆ ದೇವರು ಚೆಂದಾಗಿಟ್ಟಿರಲಿ. ಈಗ ಅಡುಗೆ ಇಲ್ಲಿ ಬ್ಯಾಳೆ ಕುದಿಲಿಕ್ಕೆ ಹಾಕೀನಿ, ಹಿಟ್ಟು ಮೊದಲೇ ನಾದಿಟ್ಟಿದ್ದೆ. ಒಂದು ಸ್ವಲ್ಪ ಚಪಾತಿ ಮಾಡ್ತೀನಿ. ಶಾಲೆಗೆ ಹೋಗ್ತಾರಲ್ಲ, ಟ್ಯೂಷನ್ಗೆ ಹೋಗ್ತಾರೆ ನನ್ನ ಮಕ್ಕಳಿಬ್ಬರು, ಅವ್ರಿಗೆ ಟ್ಯೂಷನ್ಗೆ ಹೋಗೋ ಸಲುವಾಗಿ ಬುತ್ತಿ ಕಟ್ಟಿಡಬೇಕು. ಅವ್ರಿಗೆ ಚಪಾತಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕ್ರಿ ನಾನು. ಅಭಿನೂ ಯಾಕೋ ಜಲ್ದಿ ಎದ್ದಿಲ್ಲ ಇವತ್ತು, ಲೇಟ್ ಮಾಡ್ಯಾನ. ಆಮೇಲೆ ನಳ ಬೇರೆ ಬಂದಿಲ್ಲ, ಇನ್ನೂ ಕೆಲಸ ಭಾಳ ಬಾಕಿ ಐತಿ. ಇವತ್ತು ಅಡಲ್ಟ್ BCG vaccine ಬಂದವ, ಈಗಾಗಲೇ ಒಂದು ಸಾರಿ ಹಾಕ್ಸೀವಿ ಒಂದಿನ. ಈಗ ಮತ್ತೆ ಇವತ್ತು ಇಂಜೆಕ್ಷನ್ ಹಾಕಿಸ್ಬೇಕು. 60 ವರ್ಷ ಮೇಲ್ಪಟ್ಟವ್ರಿಗೆ, ಆಮೇಲೆ ತಂಬಾಕು, ಈ ಡ್ರಿಂಕ್ಸ್ ಅದು ಮಾಡೋರಿಗೆ, ಶುಗರ್ ಇದ್ದವ್ರಿಗೆ, ಅವರಿಗೆಲ್ಲ ವ್ಯಾಕ್ಸಿನ್ ಹಾಕಿಸ್ಬೇಕು. ಕರಿಬೇಕೆಲ್ಲ ಕೆಲಸ ಮುಗಿಸ್ಕೊಂಡು. ನಾನು ಇಲ್ಲಿ ಚಪಾತಿ ಮಾಡ್ಲಿಕತ್ತೀನಿ. ನಮ್ಮ ಜಾನು ಹಸಿವಾಗ್ಯದಂತ ಜಳಕ ಮಾಡ್ಯಾಳ, ಬಂದು ಚಾ ಚಪಾತಿ ತಿನ್ಲಾಕತ್ತಾಳ್ರಿ. ಚಾ ಚಪಾತಿ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಹಾಕ್ರಿ. ನಮ್ಮ ಜಾನು ಭಾಳ ಇಷ್ಟ ಚಾ ಜೊತೆ ಚಪಾತಿ ತಿನ್ನೋದು. ನಮ್ಮ ಸಂಸ್ಕೃತಿ ಇನ್ನೂ ಸ್ನಾನ ಮಾಡಿಲ್ಲ, ಆಕೆಗೆ ಜಳಕ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಒಂದು ಸ್ವಲ್ಪ ಯಾಕೋ ಜ್ವರ ಬಂದವು ನಮ್ಮ ಜಾನುಗೆ, 2-3 ದಿನ ಆಯಿತು, ಚಕ್ರ ಬಂದಂಗೆ ಆಗ್ಲಿಕತ್ತಲ್ಲಾಗತ್ತಲ್ಲ. ನುಂಗು ನುಂಗು, ಕೈ ಹತ್ತಂಗಿಲ್ಲ ನೋಡಮ್ ಕಿವಿ ಏನೇನೋ ಅದೇನೋ ಗೊತ್ತಿಲ್ಲ. ಜಾನುಗೆ ಒಂದು ಸ್ವಲ್ಪ ಜ್ವರ ಅದು ಬಂದು ಅಂದ್ರೆ ಆಕಿನ ಕಿವಿ ಎಲ್ಲ ದಪ್ಪ ದಪ್ಪಾಗಿ ಆಮೇಲೆ ಕಿವಿ ಕೆಂಪಗಾಗಿ ಬಿಡ್ತಾವೆ. ಹಿಂಗೆ ಮಡ್ಚಿದ್ರೆ ಮಡ್ಚಂಗಿಲ್ಲ, ಅಷ್ಟು ದಪ್ಪಾಗಿ ಬಿಡ್ತಾವೆ. ಸ್ವಲ್ಪ ಕೆಂಪಗಾಗಿದ್ದು ರಾತ್ರಿ ಮಾಡಿ, ಅವಾಗ ರಾತ್ರಿ ಮಾಡಿನೂ ಒಂದು ಅರ್ಧ ಗುಳ್ಗೆ ತೊಗೊಂಡು ಮಲ್ಕೊಂಡಿದ್ಲಲ್ಲ, ಒಂದು ಸ್ವಲ್ಪ ಕಡಿಮೆ ಆಗ್ಯಾವ, ಇನ್ನೂ ಅದಾವು. ಮತ್ತು ಶಾಲೆಗೆ ಹೋಗಬೇಡಲ್ಲಕತ್ತ, ಆದ್ರೂ ಆಕಿ ಏನೋ ಹೋಗ್ತೀನಿ ಅಂತ ಭಾಳ ಹಠ ಮಾಡ್ಲಕತ್ತಾಳೆ. ಯಾಕೆ ಇರ್ಲಕತ್ತೇಳಿ ಅವ್ರ ಟೀಚರ್ಗೆ ಅದು ಹೇಳೀನಿ, ಏನರ ಹೆಚ್ಚು ಕಡಿಮೆ ಅನ್ನಿಸ್ತಂದ್ರೆ ಫೋನ್ ಮಾಡಿರಿ ಅಂಥೇಳಿ. ಈಗ ನಾನು ನಮ್ಮ 3 ಜನ ಮಕ್ಕಳು ಅಷ್ಟು ಮಂದಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟೀವ್ರಿ. ಬರ್ರಿ, ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ ನಮ್ಮ ಸೈನಿಕರಿಗಾಗಿ ಮತ್ತು ನಮ್ಮ ದೇಶಕ್ಕಾಗಿ.
ನೀ ಚಂದ ಕಟ್ಕೊಂಡಿಲ್ಲ ಕಶಿ, ಎಲ್ಲ ಮುದ್ದು ಮುದ್ದಾಗ್ಯಾವ.
ನಮ್ಮ ಜಾನ್ವಿ ಮತ್ತು ಸಂಸ್ಕೃತಿ ಮುಂದೆ ಹೊಂಟಾರ. ನಮ್ಮ ಸಂಸ್ಕೃತಿ ಅರ್ಬಿ ಹಂಗಾಗ್ಯದ ನೋಡ್ರಿ, ನಾನೇ ಹೊಲ್ದಿದ್ದಿದ್ದು.
ಪಿಂಕಿ. ಪಿಂಕಿ.
ಒಂದಿನ ಹಠ ಮಾಡಿ ಹಠ ಮಾಡಿ ನಿನ್ನೆ ದಿನ ಪೂರ್ತಿ ಹೊಲಿಯತನ ಬಿಡಲಿಲ್ಲ. ಅವ್ರ ಅಕ್ಕಗೆ ಸಾಲಿ ಯೂನಿಫಾರ್ಮ್ದು ಪೇಟೆ ಕೊಟ್ಟು ಹೊಲ್ದಿದ್ದೆ ನಾನು. ನನಗೆ ಯಾಕೆ ಹೊಲ್ದಿಲ್ಲ ನೀನು, ಹೊಲ್ದು ಕೊಡು ಹೊಲ್ದು ಕೊಡು ಅಂತ ಹಠ ಮಾಡಿ ಕಡೆಗೆ ಹೊಲ್ಸ್ಕೊಂಡು ಬಿಟ್ಲು. ಚಂದ ಆಗ್ಯದ ಅನ್ಕೋತೀನಿ. ಪ್ಲೇನ್ ಐತಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೇಸ್ ಹಚ್ಚಿದ್ರೆ ಚಂದ ಅನಿಸ್ತೈತೆ ಅಂತ ಹೇಳಿ ದಡಿಗೆ ಮತ್ತು ಕೊರಳಿಗೆ ತೋಳಿಗೆಲ್ಲ ಲೇಸ್ ಹಚ್ಚೀನಿ.
ಬಿಸಿಲಾಗದತ್ತೇಳಿ ಅಬಿಗೆ ಓಡ್ನಿ ಹೊಚ್ಕೊಂಡು ಹೊಂಟೀನಿ, ಒಂದು ಕ್ಯಾಪ್ ಸಿಗಲಿಲ್ಲ. ನಮ್ಮೂರ ತಾಯಿ ಮಹಾಲಕ್ಷ್ಮಿದು ಆಶೀರ್ವಾದ ತಗೋರಿ ಎಲ್ಲರೂ. ಎಲ್ರಿಗೂ ದೇವರು ಚೆನ್ನಾಗಿಟ್ಟಿರಲಿ, ನಮ್ಮ ದೇಶಕ್ಕೆ ಒಳ್ಳೆಯ ಸುದ್ದಿ ಕೊಡಲಿ, ಆದಷ್ಟು ಇನ್ನೂ ಎಷ್ಟು ಹೆಚ್ಚಿಗೆ ನಮ್ಮ ಶತ್ರುಗಳು ಆದಷ್ಟು ನಾಶ ಆಗಲಿ. ಇನ್ನೊಮ್ಮೆ ಅಂಥದ್ದು ಯಾವುದೇ ಕೆಟ್ಟ ವಿಚಾರ ಅವ್ರ ಕನಸು ಮನಸ್ಸಿನಾಗೂ ಮಾಡಬಾರ್ದು. ನಡಿ ನಡಿ.
ನಾನು ನೋಡತ್ತೀನಿ ಯಾರು ಯಾವಾಗ ಇಂಥ ಪರಿ ಆಡ್ಕೊಳಕತ್ತಾರ.
ಹೌದು ಹೌದು, ನೀ ಎದಕ್ಕೆ ನೀನು ಆಯ್ತಕ್ಕೆ ಹೆಂಗಿದ್ರು.
ಈ ಕಡೆ ಬರ್ರಿ, ಈ ಕಡೆ ಅಭಿ, ಈ ಕಡೆ ಬಾ, ಇಲ್ಲಿ ಕೂಡ ಬಾ, ಬಾರ ಇಲ್ಲಿ. ಮೂರು ಜನ ಫೋಸ್ ಕೊಟ್ಟು ಕೊಟ್ಟು ಫೋಟೋ ಒಂದಷ್ಟು ತಕ್ಕೊಂಡ್ರು. ಒಂದು ಸ್ವಲ್ಪ ಸೇಮ್ ಸೇಮ್ ಕಲರ್ ಆಗ್ಯಾವಲ್ಲ ಮೂರು ಜನರ ಡ್ರೆಸ್ಸು. ನಮ್ಮ ಸಂಸ್ಕೃತಿದು ಅರ್ಬಿ ಚಂದ ಅನ್ಸ್ಲಕತ್ತದ್ರಿ ಅದು ಲೇಸ್ ಹಚ್ಚೋ ಸಲುವಾಗಿ. ಅದು ಈ ಓಡ್ನಿ ಒಳಗಿಂದ ಹೊಲ್ದೀನಿ ನಾನು, ಸೀರೆ ಅಂದಲ್ಲ. ನಮ್ಮ ಅಭಿ ಎಷ್ಟು ಚಂದ ಓಡ್ಲಕತ್ತ ನೋಡ್ರಿ. ಅವನಿಗೆ ದೇವಸ್ಥಾನಕ್ಕೆ ಬಂದು ಹೀಗೆ ಓಡಾಡೋದಂದ್ರೆ ಭಾಳ ಇಷ್ಟ.
ಅದು ಹಾಂ, ಕಿಲ್ಲಿ ಅದ್ ನಾವು.
ಇಲ್ಲಿ. ಹಾ, ಈಕಿ ಶಟಿಕವ.
ಹಾಂ, ಕದು ದೊಡ್ಡದು.
ಹ್ಞೂ, ಅದೇ ಈಕಿ.
ಇದು.
ಈಕಿನಿ.
ಹಾಂ.
ಈಕಿ ಶಟಿಕವ ನಾಕೆ.
ಯಾಕೆ ಈಕೆ ಇಬ್ರು ಜೋಡಿ ಮ್ಯಾಗೆ ಹರ್ಲ ಅದನ್ನು ಇದನ್ನು.
ಮತ್ತು ಇದೇನ್ರಿ, ಇದೇನಿದು?
ಇದು ದೊಡ್ಡದೇ. ಇದು ಸುಮ್ಮ ಇದು ಯಾವ್ಯಾವ ಇಟ್ಟರ್ ತಂದಿ ಇವೆಲ್ಲ ಸುಮ್ಮ.
ಇದು ಇದು ಮಾಡ್ಯಾರ.
ನಾಗೇಶ ಎರಡು.
ಮತ್ತೆ ಯಾರ ಮೇಲೆ ಸಿಟ್ಟು ಮಾಡ್ತಾಳ? ಮಂದಿ ಮಂದಿ ಮ್ಯಾಗ ಮಾಡಿದ್ರೆ ದಕ್ತದ ಸಿಟ್ಟ?
ಹೆಚ್ಚಿಗೆ ನಡೆಯಲ್ಲದು.
ಇಲ್ಲ, ಮಂದಿ ಮ್ಯಾಗ ಮಾಡಿದ್ರೆ ದಕ್ತದ ಸಿಟ್ಟ?
ಯಾರು ನಿಮ್ಗೆ ಯಾರು ಕೇಳ್ಬೇಕಲ್ಲಿ ಮಾಡಕ.
ಬಾ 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 ಬಾ, ಓ ಮಮ್ಮ ಬಾ, ಬಿಟ್ಟು ಹೊಂಟಾಳ ಮಮ್ಮ ನಿನಗ. ಬಾ ಬಾ ಬಾ. ಬಾ. ಬರ್ತೈತಿ, ಲೇಟ್ ಆಗ್ತದಿಲ್ಲ ಅಂದ್ರೆ. ದೇವ್ರಿ ದೇವ್ರಿ ಬೇಡ್ಕೋರಿ, ದೇವ್ರೇ ಎಲ್ರಿಗೂ ಚೆನ್ನಾಗಿಡು, ನಮ್ಮ ದೇಶಕ್ಕೇನು ಆಪತ್ತು ಬರದೇ ಇರಲಿ, ಹಾಂ, ನಮ್ಮ ಸೈನಿಕರಿಗೆಲ್ಲ ಒಳ್ಳೇದು ಮಾಡು, ಏನೂ ಆಪತ್ತು ಬರದೇ ಇರಲಿ ಅಂತ ಬೇಡ್ಕೋ. ಹ್ಞೂ ಹ್ಞೂ
ಮಮ್ಮಿ ಬಾ.
ಇಲ್ಲಿದು ಶಂಭ ಮಾಡಿ ಬಿಡ್ಕೊಂಡು. ಏನು ಬೇಡ್ಕೊಂಡು?
ಏನು ಇಟ್ಕೊಂಡಿದ್ದೆ?
ನಾ ಏನು ಹೇಳಿದೆ ಅದು ನೀನು ಬಾಯಿಲಿ ಹೇಳಲಿಲ್ಲೇನು? ಹಾಂ ಅಭಿ, ಶಂಭ ಮಾಡು, ಶಂಭ ಮಾಡು, ಶಂಭು.
ಅಯ್ಯೋ, ಎಣ್ಣೆನೇ ಹತ್ತತ್ತ ಕೈ.
ಹ್ಞೂ, ಅದು ಎಣ್ಣೆ ಹಾಕಿರ್ತಾರೆ ಅದ್ರ ಮ್ಯಾಗ, ಗಣಪತಿ ಎಣ್ಣೆ ಹತ್ತೈತಿ. ಟಕ್ಲು ಶಂಭ ಮಾಡಲೇ ಜೇಜಿಗಿ ವಲ್ಲ. ಆಯ್ತು ಬಾರಪ್ಪ. ಹಾಯ್ ಮಾಡು. Hi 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 hi. ಹಾಂ, ವೆರಿ ಗುಡ್. ನಡಿ ಹೋಗಮ್ಮಿನ. ಜೈ ಆಂಜನೇಯ. ಅವೆಲ್ಲ ಹ್ಞೂ, ಬಾ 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 ಬಾ. ಕುಂಕುಮ ಹೆಂಗೆ ಹಚ್ಕೊಂಡು ನೋಡಮ್ಮ ಹೊಳ್ಳಿಲಿ. ಟಕಲ್ ನೆತ್ತಾಗ ಹಚ್ಕೊಂಡಿದ್ದಲ್ಲ, ನನಗೆ ಹಚ್ತಿದಿ. ಇವ್ವ ಹಚ್ಚಿದ ಕುಂಕುಮ ಹಚ್ಚಲಾತನ. ನಡಿ ಹೋಗಮ್ ನಡಿ, ಮನೆಗೆ ಹೋಗಮ್ ನಡಿ. ಸಾಕು ಸಾಕು ಸಾಕು, ಮಾರಿಗೆಲ್ಲ ಹಚ್ತಾನೆ ಈಗ. ತಾಯಿ ಲಕ್ಷ್ಮೀ ಪೂಜಾರಿ ಅವರಿಗೆ ಲಕ್ಷ್ಮೀದು ಪೂಜೆ ಮಾಡ್ತಾರಲ್ಲ, ಅವರಿಗೆ ಜೋಳದ ರಾಶಿ ಆದ ಬಳಿಕ ಇನ್ನೂ ಜೋಳ ಕೊಟ್ಟಿರಲಿಲ್ಲ, ಹಾಗಾಗಿ ಜೋಳ ಕೊಡ್ಲಾಕತ್ತಾಳ. ನಾನು ನಂದು ಕೆಲ್ಸದ ಟೈಮ್ ಆಗಿತ್ತು, ಲೈವ್ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಟೈಮ್ ಭಾಳ ಆದ ಸಲುವಾಗಿ ಹಾಗೆ ಹೋಗಿಬಿಟ್ಟೆ. ಇಂಜೆಕ್ಷನ್ ಮಾಡ್ಸೋದೈತಿ ಎಲ್ಲ 60 ವರ್ಷ ಮೇಲ್ಪಟ್ಟವ್ರಿಗೆ. ಅದೆಲ್ಲ ಜನರಿಗೆ ಈಗ ಸ್ಟಾರ್ಟ್ ಆಗ್ಯಾವಲ್ರಿ ವ್ಯಾಕ್ಸಿನ್, ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಆತಂಕ ಇದ್ದೇ ಇರ್ತೈತಿ. ಇದೇನು ಬ್ಯಾನ್ ಆಗ್ತದೋ ಅಥವಾ ಏನು ಕ್ಯೂ ಆಗ್ತದ, ಏನು ಇದರಿಂದ ಸೈಡ್ ಎಫೆಕ್ಟ್ ಆಗ್ತದೆ ಅಂತೇಳಿ. ಆ ರೀತಿಯಾಗಿ ಏನು ಸೈಡ್ ಎಫೆಕ್ಟ್ಗಳು ಏನೂ ಇಲ್ಲ ಇದ್ರದ್ದು. ಜ್ವರನೂ ಬರೋಂಗಿಲ್ಲ, ನೋವು ಆಗಂಗಿಲ್ಲ, ಏನಿಲ್ಲ. ಸಣ್ಣ ಮಕ್ಕಳಿಗೆ ಬರ್ತ್ ಡೋಸ್ ಏನು ಕೊಡ್ತೀವಲ್ಲ ನಾವು BCG, same ಅದೇ ರೀತಿಯಾಗಿ ಇಂಜೆಕ್ಷನ್ ಇರ್ತೈತಿ. ಇದು ನಿಮಗೆ ಕ್ಷಯ ರೋಗ ಹರಡದಂತೆ ತಡೆಗಟ್ತದೆ. ಒಂದು ವೇಳೆ ಬಂದ್ರೂ ಜೀವಕ್ಕೆ ಆಪತ್ತಾಗುವಂಥ ಸಂಭವ ಕಡಿಮೆ ಇರ್ತೈತಿ ಈ ಲಸಿಕೆ ಹಾಕೊಳ್ಳೋದ್ರಿಂದ. ಈ ಲಸಿಕೆನ 60 ವರ್ಷ ಮೇಲ್ಪಟ್ಟವರು, ಹಾಗೆ ಯಾರು ದಾರು ಕುಡಿತಿರ್ತಾರೆ ಅವರು, ಮತ್ತು ತಂಬಾಕು, ಬೀಡಿ, ಸಿಗರೇಟ್ ಸೇದೋರು, ಆಮೇಲೆ ಈಗಾಗಲೇ ಕ್ಷಯ ರೋಗದ ಫ್ಯಾಮಿಲಿಯವ್ರು ಏನಿರ್ತಾರಲ್ಲ ಮೆಂಬರ್ಸ್, ಕ್ಷಯ ರೋಗ ಹೊಂದಿದವರು, ಅವ್ರ ಫ್ಯಾಮಿಲಿ ಮೆಂಬರ್ಸು ಮತ್ತು ಆ ಏರಿಯಾದಲ್ಲಿರೋ ಸುತ್ತಮುತ್ತದವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಆಮೇಲೆ ಅಶಕ್ತಿ ಇದ್ದವರು, ಇವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಹರಡುವ ಸಂಭವ ಇರ್ತದೆ. ಹಾಗಾಗಿ ಈ ಲಸಿಕೆ ಹಾಕೋದ್ರಿಂದ ಒಂದು ಸ್ವಲ್ಪ ತಡೆಗಟ್ಟಬೋದು ಕ್ಷಯ ರೋಗವನ್ನು ಅನ್ನೋ ಸಲುವಾಗಿ ವ್ಯಾಕ್ಸಿನ್ ಹಾಕ್ಲಿಕತ್ತಾರ. ಇದರಿಂದ ಯಾವುದೇ ತೊಂದರೆ ಅಂತೂ ಆಗಂಗಿಲ್ಲ. ದಯವಿಟ್ಟು ಯಾರ್ಯಾರು ಇದಕ್ಕೆ ಅರ್ಹರದಿರಿ, ಶುಗರ್ ಇರೋರು ಅಥವಾ 60 ವರ್ಷ ಮೇಲ್ಪಟ್ಟವರು, ಈ ರೀತಿಯಾಗಿ ನಾನು ಇಷ್ಟೊತ್ತನ ಏನು ಹೇಳಿದ್ನಲ್ಲ, ಅದು ಯಾರ್ಯಾರು ಅದಿರಿ ಆ ರೀತಿ ಅವರೆಲ್ಲ ವ್ಯಾಕ್ಸಿನ್ನ ತಪ್ಪದೆ ಹಾಕಿಸ್ಕೊಳ್ರಿ. ಗೌರ್ಮೆಂಟ್ದಿಂದ ಫ್ರೀಯಾಗಿ ಬಂದೈತಿ. ಒಂದೊಂದು ವ್ಯಾಕ್ಸಿನ್ಗೂ 10-10 ಸಾವಿರ ರೂಪಾಯಿ ಖರ್ಚಾಗ್ತದೆ. ಅದೇ ಔಷಧನ ನಾವು ಪ್ರೈವೇಟ್ ಹೋಗಿ ಹಾಕಿಸ್ಕೊಂಡ್ರೆ ಎಷ್ಟೋ ದುಡ್ಡು ಹೇಳ್ದಷ್ಟು ಕೊಟ್ಟು ಬರ್ತೀವಿ ಖಾಸಗಿ ಆಸ್ಪತ್ರೆ ಒಳಗೆ. ಎಲ್ಲರೂ ಇದಕ್ಕೆ ಸಹಕಾರ ಕೊಡಿರಿ. ನಿಮ್ಮ ಮನೆ ಹತ್ರ ಯಾರು ಬಂದು ವ್ಯಾಕ್ಸಿನ್ ಹಾಕು ಅಂತ ಹೇಳಿದ್ರೆ, ಆರೋಗ್ಯ ಇಲಾಖೆದವ್ರು ಆಶಾ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ನಮ್ಮ ಆರೋಗ್ಯ ಇಲಾಖೆದಿಂದ ಯಾರೇ ಬಂದ್ರೂ ಅವರಿಗೆ ಸಹಕಾರ ನೀಡಿರಿ. ಈ ವ್ಯಾಕ್ಸಿನಿಂದ ಸಕ್ಸಸ್ಫುಲ್ ಆಗುವಂಗೆ ಮಾಡಿರಿ. ಓಕೆ, ವ್ಯಾಕ್ಸಿನೇಷನ್ ಅಂತೂ ಮುಗೀತು. ಮೇಡಮ್ ಅವರು ಲಸಿಕೆ ಹಾಕಿ ಹೋದರು. ನಾನು ಮನೆಗೆ ಬಂದೆ, ಹಸಿವಾಗಿತ್ತು. ಈಗ ಮಾವಿನ ಹಣ್ಣಿನ ಸೀಸನ್ ಐತಲ್ಲ, ಮಾವಿನ ಹಣ್ಣಿನ ಸೀಸನ್ದಾಗ ಶೀಕರಣೆ ಮಾಡಲಿಲ್ಲ ಅಂದ್ರೆ ಅದು ಮಾವಿನ ಹಣ್ಣಿನ ಸೀಸನ್ ಅಂತ ಅನಿಸ್ಕೊಳ್ಳೋದಿಲ್ಲ. ಹಾಗಾಗಿ ಮಾವಿನಕಾಯಿದು ಶೀಕರಣೆ ಮಾಡ್ಬೇಕಂತ ಅಂದ್ಕೊಂಡಿನಿ. ಮಾವಿನಕಾಯಿ ಸಣ್ಣ ಅದಾವು, ದಪ್ಪಿಲ್ಲ, ಜವಾರಿ ಮಾವಿನ ಹಣ್ಣು ಅದಾವು. ಇದಕ್ಕೆ ಒಂದು ಸ್ವಲ್ಪ ತೊಳ್ಕೊಂಡು ಬಂದೀನಿ ನಾನು.
ಸ್ವಚ್ಛ ಕ್ಲೀನಾಗಿ ತೊಳ್ಕೊಂಡು ಬರ್ಬೇಕು ಮಾವಿನ ಹಣ್ಣು. ಸಣ್ಣ ಸಣ್ಣ ಅದಾವು, ಒಂದು ಸ್ವಲ್ಪ ತಿಕ್ಕಬೇಕು ಚೆಂದಾಗೆ, ಅಂದ್ರೆ ಅದರಲ್ಲಿ ರಸ ಎಲ್ಲ ಬಿಡ್ತೈತಿ ಚೆಂದಾಗಿ, ಮೆತ್ತ ಮೆತ್ತಗಾಗಬೇಕು. ನೋಡಿದ್ರಿ ಇಲ್ಲಿ ನಾನು ಮುಟ್ಟಿದ್ರೆ ಹೆಂಗೆ ಒಳಗೆ ಹೋಗ್ಲಿಕತ್ತದ ಹಂಗೆ ಎರಡು ಮಾವಿನ ಹಣ್ಣು ಮೆತ್ತಗೆ ಮೆತ್ತಗೆ ಮಾಡಬೇಕು. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೋರಿ, ನಿಮ್ಗೆ ಎಷ್ಟು ಶೀಕರ್ಣಿ ಮಾಡ್ಲಿಕ್ಕೆ ಜಾಸ್ತಿ ಬೇಕಾದ್ರೆ ಮಾವಿನ ಹಣ್ಣು ಜಾಸ್ತಿ ಪ್ರಮಾಣದಲ್ಲಿ ತೊಗೋರಿ. ನಾನಿಲ್ಲಿ ನಾ ಒಬ್ಬಾಕಿನೇ ತಿನ್ಲಾಕತ್ತೀನಿ, ಭಾಳ ಏನು ಮಾಡಂಗಿಲ್ಲ, ಎರಡೇ ಅದಾವೆ ಅದ್ರಾಗ, ಉಳ್ದಿದ್ದೆಲ್ಲ ಕಸಕಿದ್ದು, ಹಾಗಾಗಿ ಹಣ್ಣು ಇದ್ದಿದ್ದು ಎರಡು ಮಾತ್ರ ತೊಗೊಂಡೀನಿ. ನೋಡ್ರಿ ಇಲ್ಲೆಲ್ಲ ರಸ ಹೆಂಗೆ ಸೋರ್ಲಕತ್ತೈತಿ. ಆದಷ್ಟು ಅದರಲ್ಲಿ ತಿರುಳು ಇದ್ದಿದ್ದು ತೊಗೊಂಡ್ರಂದ್ರೆ ಚಲೋ ಆಗ್ತೈತಿ. ಅದರಲ್ಲಿರೋ ಇದು ಏನಂತಾರೆ ರಸದ ಪ್ರಮಾಣ ಜಾಸ್ತಿ ಇರಬೇಕು. ಜುಬ್ರ ಜುಬ್ರ ಇತ್ತಂದ್ರೆ ಚಲೋ ಆಗಂಗಿಲ್ಲ. ಆಮೇಲೆ ಇದು ಗೊಯ ಮಾವಿನಕಾಯಿ ಅಲ್ಲ, ಜವಾರಿ ಮಾವಿನಕಾಯಿ ಅದಾವು, ಹಾಗಾಗಿ ಸಣ್ಣ ಅದಾವು, ಭಾಳ ದಪ್ಪಿಲ್ಲ. ಇದನ್ನೆಲ್ಲ ಚೆಂದಾಗಿ ಕಿವುಚ್ಬೇಕು. ಆಮೇಲೆ ಇದನ್ನೆಲ್ಲ ನಾನು ಕಿವುಚೇನು ಇಟ್ಟಿನಲ್ರಿ, ಅದನ್ನು ಇನ್ನೊಂದು ಸಾರಿ ಅದರಲ್ಲಿರೋ ಏನು ಮಾವಿನ ಹಣ್ಣಿನ ಬೀಜ ಚಿಪ್ ಇರ್ತೈತಲ್ಲ, ಅದನ್ನು ಚೆಂದಾಗಿ ಹಿಂಡ್ಕೋಬೇಕು. ನಾನಿಲ್ಲಿ ಹಿಂಡ್ಲಕತ್ತೀನಿ. ಕೈಯಿಂದ ಹಿಂಡಿದ್ರೆ ಒಂದು ಸ್ವಲ್ಪ ಚೆಂದಾಗಿ ಅದರಲ್ಲಿರೋ ರಸ ಎಲ್ಲ ಕಡ್ಯಾಕಾಗ್ತೈತಿ. ನೀವು ಬೇಕಂದ್ರೆ ನೀರು ಹಾಕ್ಕೋಬೋದು, ನೀರು ಹಾಕ್ಕೊಳ್ಳೋಕೆ ಬೇಡ, ನಮ್ಗೆ ಗಟ್ಟಿನೇ ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದು. ಮಾವಿನ ಹಣ್ಣು ನಾನಿಲ್ಲಿ ಕಡ್ಯಾಕ್ ಮಾಡಿಟ್ಟಿನಿ ನೋಡ್ರಿ ಎಲ್ಲ ರಸ. ಇನ್ನೊಂದು ಸ್ವಲ್ಪ ಐತಿ, ಅದನ್ನು ರಸ ಎಲ್ಲ ಕಡ್ಯಾಕ್ ಮಾಡಮು. ಅದರಲ್ಲೇನು ಬೀಜ ಐತಲ್ಲ ಅದನ್ನು ಒಂದು ಸ್ವಲ್ಪ ಹಿಂಡಿದ್ರೆ ಅದಿಟ್ಟು ಕಡ್ಯಾಕ್ ಆಗ್ತೈತಿ. ಸಿಪ್ಪೆ ಒಳಗೂ ಇರ್ತೈತಿ, ಸಿಪ್ಪೆನ ಒಂದು ಸ್ವಲ್ಪ ಚೆಂದಾಗಿ ನೀರು ಹಾಕಿ ಹಿಂಡ್ಕೊಳ್ಳೋರಿದ್ರೆ ನೀರು ಹಾಕಿ ಹಿಂಡ್ಬೋದು, ಇಲ್ಲ ಹಾಗೇನೆ ಹಿಂಡಿದ್ರೂ ನಡಿತೈತಿ. ಇದನ್ನು ಮೊದಲೆಲ್ಲ ಗಂಟು ಗಂಟಾಗಿರ್ತದೆ, ಇದನ್ನು ಸಣ್ಣಗೆ ಮೊದಲು ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರು ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡಿರಿ. ನಾನಿಲ್ಲಿ ಬೆಲ್ಲ ತೊಗೊಂಡಿನಿ ನೋಡ್ರಿ, ಇದಕ್ಕೆ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕ್ರಿ ರುಚಿಗೆ ತಕ್ಕಷ್ಟು. ಬೆಲ್ಲ ಹಾಕೋದ್ರಿಂದ ಒಂದು ಸ್ವಲ್ಪ ಭಾಳ ಹುಳಿ ಇತ್ತಂದ್ರೆ ಕಡಿಮೆ ಆಗ್ತೈತಿ. ಬೆಲ್ಲ ಹಾಕೋದ್ರಿಂದ ಒಳ್ಳೆಯದು. ಸಕ್ಕರೆನೂ ಹಾಕ್ತಾರೆ, ಆದ್ರೆ ಆದಷ್ಟು ಬೆಲ್ಲ ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಾಗ್ತೈತಿ. ಈಗ ಬೆಲ್ಲ ಹಾಕಿದ್ಮೇಲೆ ಚೆಂದಾಗಿ ಒಂದು ಸ್ವಲ್ಪ ಒಂದು ರೌಂಡ ತಿರುಗಿಸ್ರಿ, ಬೆಲ್ಲ ಕರಗಲಿ. ಆದಷ್ಟು ಕುಟ್ಟಿ ಹಾಕಿದ್ರಂತ ಜಲ್ದಿ ಕರಗ್ತೈತಿ. ನೀವು ಹಾಲು ಬೇಕಾದ್ರೆ ಹಾಕೋಬೋದು, ಇಲ್ಲ ಹಾಲು ಹಾಕಲಿಲ್ಲ ಅಂದ್ರೂ ನಡಿತೈತಿ. ಕೆಲವೊಬ್ಬರು ಹಾಕಂಗಿಲ್ಲ ಹಾಲು, ಹಾಲು ಹಾಕ್ಲಾರ್ದೇನು ಮಾಡ್ತಾರೆ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕಬೇಕು. ನಾನಿಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋತ ಮಾಡ್ಕೋತ ನೆನ್ಪು ಹಾರ್ಬಿಟ್ಟೆ, ಏಲಕ್ಕಿ ಹಾಕಿದ್ದು ತೋರಿಸ್ಲಿಲ್ಲ ನಿಮ್ಗೆ, ಸಾರಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ ಚಂದ ಬರ್ತೈತಿ. ಬೇಕಂದ್ರೆ ನೀವು ಗಟ್ಟಿ ಹಾಲಿತ್ತಂದ್ರೆ ಕಾಫಿ ಅದು ಮಾಡಿದಾಗ ಯಾವ ರೀತಿ ಡಿಸೈನ್ ಮಾಡ್ತಾರಲ್ಲ ಹಾಲಿಂದು, ಆ ರೀತಿ ನೀವು ಡಿಸೈನ್ ಮಾಡ್ಬೋದು ಗಟ್ಟಿ ಹಾಲಿಂದು. ನಾನು ಮಾಡ್ಲಿಕ್ಕೆ ಹೋದೆ, ಆದ್ರೆ ಆಗಲಿಲ್ಲ, ಅದು ಬ್ಯಾರೆನೇ ಆಗೋಯ್ತು. ನೋಡಿರಿ ಈಗ ಹೆಂಗೆ ಕಾಣ್ಲಕತ್ತೈತಿ ಶಿಕರ್ಣಿ, ರೆಡಿ ಆಗೈತಿ ನಮ್ಮ ಶಿಕರ್ಣಿ. ಬಿಸಿ ಬಿಸಿ ಚಪಾತಿ ಜೊತೆ ಈ ಥರ ಮಾವಿನ ಹಣ್ಣಿನ ಶಿಕರ್ಣಿ ಮಾಡ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಶಿಕರ್ಣಿ ಭಾರಿ ಫೇಮಸ್ಸು. ನೀವು ಏಲಕ್ಕಿ ಹಾಕಿದ್ರೆ ಏಲಕ್ಕಿ ಫ್ಲೇವರ್ ಬರ್ತೈತಿ. ನೀವು ಹಾಲು ಹಾಕ್ಲಾರ್ದೇನೆ ಹಾಗೆ ಬರೀ ಮಾವಿನ ಹಣ್ಣು ಮತ್ತು ಬೆಲ್ಲ ಹಾಕಿನೂ ಮಾಡ್ತಾರೆ ಕೆಲವೊಬ್ಬರು. ನೀವು ಹಾಗೂ ಮಾಡ್ಕೋಬೋದು. ನಾನು ಟೇಸ್ಟ್ ಮಾಡಿ ನೋಡಿದೆ, ಮಸ್ತ್ ಆಗೈತಿ. ನಾನು ಮೊದಲು ತಿಂತಿದ್ದಿಲ್ಲ, ನಾನು ಇತ್ತೀಚೆಗೆ ತಿನ್ನೋದು ಕಲ್ತೀನಿ ಮಾವಿನ ಹಣ್ಣಿನ ಶಿಕರ್ಣಿನ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ಬೋದು ಇಲ್ಲಿ ನನ್ನ ಮಗ ಯಾವತ್ತೂ ಮಾವಿನ ಹಣ್ಣು ತಿನ್ನಂಗಿಲ್ಲ, ಅವನು ಶಿಕರ್ಣಿ ಮತ್ತು ಮಾವಿನ ಹಣ್ಣು ಚಪಾತಿ ಹಚ್ಕೊಂಡು ತಿಲ್ಲಕತ್ತಾನ ಶಿಕರ್ಣಿ ಜೊತೆ.
ಓಕೆ, thank you ಎಲ್ರಿಗೂ ವಿಡಿಯೋ ನೋಡೋದಕ್ಕೆ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ರಿಗೂ. ಬಾಯ್.